Hi hello friends, welcome to my channel. Seetharama ಧಾರಾವಾಹಿಯ ಇಂದಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ರಾಮ್ ಅವರು ಯಾರು ಅಂತ ಹೇಳ್ಬಿಟ್ಟು ಸೀತಾ ಅವ್ರಿಗೆ ಎಲ್ಲನೂ ಸತ್ಯ ಗೊತ್ತಾಗಿರುತ್ತೆ ಅಂತ ರಾಮ್ ಅವರು ಸೀತಾ ಅವರ ಮನೆಯಲ್ಲೇ ಇರ್ತಾರೆ. ಯಾಕಂದರೆ ಫ್ರೆಂಡ್ಗೆ ಎಲ್ಲನೂ ಹೇಳಬೇಕಂದ್ರೆ ಸೀತಾ ಅವ್ರಿಗೆ ಎಲ್ಲ ವಿಷಯನೂ ಹೇಳಬೇಕು. ಸೀತಾ ಅವ್ರಿಗೆ ನಾನು ಶ್ರೀರಾಮ್ ದೇಸಾಯಿ ಅಂತ ಹೇಳಬೇಕು ಅಂತಲೇ ಬಂದಿರ್ತಾರೆ. ಅಷ್ಟರಲ್ಲಿ ಸೀತಾ ಅವ್ರಿಗೆ ಭಾರ್ಗವಿ ಮಾಡಿರೋ ಪ್ಲ್ಯಾನಿಂದ ಸೀತಾ ಅವ್ರಿಗೆ ಎಲ್ಲನೂ ಸಹ ಗೊತ್ತಾಗಿರುತ್ತೆ. ಇನ್ನು ಸೀತಾ ಅವರು ರಾಮ್ ಅವ್ರಿಗೆ ನೀವು ಮತ್ತು ರುದ್ರಪ್ರತಾಪ್ ಇಬ್ಬರೂ ಒಂದೇ, ಅವರು ಆ ಥರ ಚೀಟ್ ಮಾಡಿದ್ರು ನೀವು ಈ ಥರ ಚೀಟ್ ಮಾಡ್ತಾ ಇದ್ದೀರಾ ಅಷ್ಟೇ, ಇದು ಒಂಥರ ದ್ರೋಹನೇ ಅಲ್ವಾ ಸರ್ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಆಗ ರಾಮ್ ಅವರು ಸೀತಾ ಅವರೇ, ನೀವು ಫಸ್ಟು ನನ್ನ ಯಾವ ರೀತಿ ಕಳಿ ಕರಿತಾ ಇದ್ರೋ ಅದೇ ರೀತಿ ಕರೀರಿ, ನೀವು ಕೊಟ್ಟಿರುವಂಥ ಸ್ನೇಹ ಪ್ರೀತಿ ಒಂದೊಂದು ಕ್ಷಣವೂ ಸಹ ಅನುಭವಿಸಿದ್ದೀನಿ ನಾನು. ಆದರೆ ಅಂದರೆ ಸೀತಾ ಮತ್ತು ಸಿಹಿ ಇಬ್ಬರೂ ಜೊತೆನೂ ಇರೋವರೆಗೂ ಫ್ರೆಂಡ್ಶಿಪ್ ಬೆಲೆ ಏನು, ಆ ಸಂಬಂಧದ ಬೆಲೆ ಏನು ಅಂತ ತಿಳ್ಕೊಂಡಿದ್ದೀನಿ ಸೀತಾ. ನಾನು ಇದ್ದ ಇದ್ದಂತಹ ಲೈಫ್ನಲ್ಲಿ ಇದೊಂಥರ ಸ್ವೀಟ್ ಮೂಮೆಂಟ್ ಅಂತ ಹೇಳ್ತಾರೆ. ಮತ್ತು ಇದೇ ವಿಚಾರನ ನೇರವಾಗಿ ಮಾತಾಡಿಸ್ಬಿಟ್ಟು ನಾನು ದೇಸಾಯಿ ಕುಟುಂಬದ ಮೊಮ್ಮಗ ಅಂತ ಹೇಳೋಣ ಅಂತ ಬಂದೆ ಅಂತ ಹೇಳ್ತಾರೆ. ಆದರೆ ಸೀತಾ ಅವರು ಏನೇ ಹೇಳಿದ್ರೂ ಒಪ್ಕೊಳ್ಳಲ್ಲ. ಯಾಕಂದರೆ ಸೀತಾ ಅವ್ರಿಗೆ ಕೋಪ ಬಂದುಬಿಟ್ಟಿರುತ್ತೆ. ರಾಮ್ ಅವರು ನನ್ನ ಹತ್ರ ಎಷ್ಟು ದೊಡ್ಡ ವ್ಯಕ್ತಿ ಯಾಕೆ ಸುಳ್ಳು ಹೇಳಿದ್ರು, ನಮ್ಮ ಹತ್ರ ನಾವು ಇಷ್ಟು ಬಡವರು, ನಮ್ಮ ಹತ್ರ ಯಾಕೆ ನೀವು ಸುಳ್ಳು ಹೇಳೋ ಅಂತ ಅವಶ್ಯಕತೆ ಏನಿತ್ತು ಅಂತ ಹೇಳ್ಬಿಟ್ಟು ಸೀತಾ ಅವರು ಕೋಪ ಮಾಡ್ಕೊಂಡಿರ್ತಾರೆ. ದಯವಿಟ್ಟು ಇಲ್ಲಿಂದ ಹೊರಡಿ ಸರ್ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸಿಹಿ ಪುಟ್ಟ ಬಂದ್ಬಿಟ್ಟು, ಫ್ರೆಂಡ್ ನಿನ್ನ ಹತ್ರ ಹೆಲಿಕಾಪ್ಟರ್ ಇದೆಯಂತಲ್ಲ, ಅದು ನಿನ್ನ ಸ್ವಂತ ಹೆಲಿಕಾಪ್ಟ್ರು ಇದೆಯಂತೆ ಹೌದಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಇನ್ನು ಸೀತಾ ಇದ್ದವರು ಸಿಹಿ ನಿನಗೆ ಎಷ್ಟು ಹೇಳೋದು, ಸುಮ್ಮನೆ ಇರೋಕ್ಕಾಗಲ್ವಾ ನೀನು ಅಂತ ಹೇಳ್ಬಿಟ್ಟು ಸೀತಾ ಅವರು ಸಿಹಿಗೆ ಬೈತಾರೆ. ಇನ್ನು ರಾಮ್ ಅವರು ಸೀತಾ ಅವರೇ ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ, ಅವಳು ಇನ್ನೂ ಮಗು, ಅವಳು ಬಿಡು ಕೇಳಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಇಲ್ಲ ಸರ್, ನೀವು ಆದಷ್ಟು ಬೇಗ ಇಲ್ಲಿಂದ ಹೊರಡಬೇಕು ಅಂತ ಹೇಳ್ಬಿಟ್ಟು ನಿಷ್ಠುರವಾಗಿ ಮಾತಾಡ್ತಾರೆ. ಇನ್ನು ರಾಮ್ ಅವರು ಅದನ್ನು ತಡ್ಕೊಳ್ಳೋಕ್ಕಾಗದೆ ಅಲ್ಲಿಂದ ಹೊರಟ್ಬಿಡ್ತಾರೆ. ರಾಮ್ ಅವರು ಕಾರ್ನ ತುಂಬ ಫಾಸ್ಟಾಗಿ ಓಡಿಸ್ಕೊಂಡು ಮನೆಗೆ ಬಂದ್ಬಿಡ್ತಾರೆ. ಯಾರು ಈ ಥರ ಮಾಡಿದ್ದು ಅಂತ ಫಸ್ಟು ಅಶೋಕನ ಹತ್ರ ಬರ್ತಾರೆ. ಅಶೋಕ್ ತಾನೇ ಏನು ಮಾಡ್ತಾನೆ, ಅಶೋಕ್ ಅವರು ಈ ವಿಚಾರದಲ್ಲಿ ಇರೋದೇ ಇಲ್ಲ ಅಂತ ಹೇಳ್ಬಹುದು. ನಂತರ ಒಳಗಡೆ ಬರ್ತಾರೆ. ಎಲ್ಲರೂ ಸಹ ಟಿ ವಿ ಮುಂದೆ ಕೂತಿರ್ತಾರೆ. ಸಾಧನ ಇದ್ದವರು, ನೋಡೋ ನೀನು ಎಷ್ಟು ಚೆನ್ನಾಗಿದ್ಯಾ, ಎಷ್ಟು ಜನ ನಿನಗೆ ಕಂಗ್ರ್ಯಾಚುಲೇಷನ್ ಹೇಳೋದಕ್ಕಂತ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾಳೆ. ಈ ಕಡೆ ವಿಶ್ವ ಮತ್ತು ಸತ್ಯ ಇದ್ದವರು, ಹೌದು ನಮ್ಮ ರಾಮಂದ್ರೆ ಏನು ಸುಮ್ಮನೆನಾ ಅಂತ ಹೇಳ್ತಾರೆ. ರಾಮ್ ಅವರು, ಚಿಕ್ಕಪ್ಪ ಏನಿದು, ಯಾರಿದು ಫೋಟೋಸ್ನೆಲ್ಲ ಕೊಟ್ಟಿದ್ದು ಅಂತ ಜೊ ತುಂಬ ಜೋರಾಗೇ ಕೇಳ್ತಾರೆ. ಇನ್ನು ವಿಶ್ವ ಇದ್ದವರು, ಯಾಕೆ ರಾಮ್ ಈ ಫೋಟೋಸ್ ಚೆನ್ನಾಗಿಲ್ವಾ, ಬೇರೆ ಕೊಡಬೇಕಿತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಚಿಕ್ಕಪ್ಪ, ನಾನು ಆ ಥರ ಎಲ್ಲ ಹೇಳಿದ್ದು, ನಿಮಗೆ ಯಾರು ಹೇಳಿದ್ದು ಈ ವೀಡಿಯೋಸ್ ಎಲ್ಲ ಫೋಟೋಸ್ ಎಲ್ಲ ಮೀಡಿಯಾದವ್ರಿಗೆ ಕೊಡಲಿಕ್ಕೆ ಯಾರು ಹೇಳಿದ್ದು ಅಂತ ಕೇಳ್ತಾರೆ. ಆಗ ಭಾರ್ಗವಿ ಇದ್ಬಿಟ್ಟು, ಏನಾಯಿತು, ಯಾಕೆ ಈ ಥರ ರೇಗಾಡ್ತಾ ಇದೆಯಾ, ಆ ಫೋಟೋ ಮತ್ತು ಕ್ಲಿಪ್ಸ್ ಎಲ್ಲ ಮೀಡಿಯಾದವ್ರಿಗೆ ಕೊಟ್ಟಿದ್ದು ನಾನೇ ಅಂತ ಭಾರ್ಗವಿಯವರು ಹೇಳ್ತಾರೆ. ಆಗ ಚಿಕ್ಕಿ, ನೀವು ಕೊಟ್ರಾ, ಯಾರು ಕೊ ಯಾಕೆ ಕೊಟ್ರಿ, ನನ್ನನ್ನು ಒಂದು ಮಾತು ಕೇಳಬೇಕಲ್ವಾ ಅಂತ ಹೇಳ್ಬಿಟ್ಟು ರಾಮ್ ಅವರು ಕೇಳ್ತಾರೆ. ಏನಪ್ಪ ಅದರಲ್ಲೇನಿದೆ, ನೀನು ನಮ್ಮನೆ ಮೊಮ್ಮಗ, ದೇಸಾಯಿ ಕುಟುಂಬದ ಮೊಮ್ಮಗ, ನೀನು ಇಷ್ಟೊಂದು ಸಾಧನೆ ಎಲ್ಲ ಮಾಡಿದ್ಯಲ್ವಾ, ನಾವು ಇದನ್ನೆಲ್ಲ ಸಮಾಜಕ್ಕೆ ತೋರಿಸಿ ಕೊಟ್ಟರೆ ಏನು ತಪ್ಪು ಅಂತ ಭಾರ್ಗವಿ ಕೇಳ್ತಾರೆ. ಇನ್ನು ರಾಮ್ ಅವರು ಭಾರ್ಗವಿಗೆ ಏನೂ ಉತ್ತರ ಕೊಡಲಿಕ್ಕಾಗಲ್ಲ. ಅವಳು ಹಿಂದೆ ಮಾಡ್ತಾ ಇರೋಂಥ ಪ್ಲಾನ್ ಏನು ಅಂತ ಏನೂ ಗೊತ್ತಿರಲ್ಲ ರಾಮ್ ಅವ್ರಿಗೆ. ಏನೋ ಚಿಕ್ಕಿ ನನಗೆ ಪ್ರಶಸ್ತಿ ಬಂದಿರೋದನ್ನ ನನ್ನ ಉನ್ನತ ಸ್ಥಾನದಲ್ಲಿ ನೋಡಬೇಕು ಅಂತ ಕೊಟ್ಟಿರ್ತಾರೆ ಅಂತ ಅಂದ್ಕೊಂಡಿರ್ತಾರೆ ರಾಮ್ ಅವರು. ಆದರೆ ಅಶೋಕ್ ಅವರಿಗೆ ಗೊತ್ತಿರುತ್ತೆ ಭಾರ್ಗವಿ ಅವರು ಈ ಥರ ಮಾಡಿದ್ದಾರೆ ಮಾಡಿರೋದು. ಇನ್ನು ಸೀತಾ ಅವರು ರಾಮ್ ಅವ್ರನ್ನ ಜಾಸ್ತಿ ಮಾತಾಡಲಿಕ್ಕೆ ಹೋಗಲ್ಲ. ಯಾಕೆ ಕೊಟ್ರಿ ಚುಕ್ಕಿ ಅಂತ ನೀವು ನನ್ನನ್ನು ಒಂದು ಮಾತು ಕೇಳಬೇಕಲ್ವಾ ಅಂತ ಹೇಳ್ತಾರೆ. ಭಾರ್ಗವಿಯವರು ಏನು ಮಸ್ಕ ಹೊಡೆದ್ಬಿಟ್ಟು ರಾಮ್ ಅವ್ರನ್ನ ಕಳಿಸ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ.